ಹದಿನಾರನೇ ತಾರೀಕು ಕೋಡ್ ಆಫ್ ಕಂಡಕ್ಟ್ ಬರುತ್ತೆ ಬೆಂಗಳೂರಲ್ಲಿ. ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರೊಳಗಡೆ ಎಲ್ಲ ಟೆಂಡರ್ಗಳ ಕಾಮಗಾರಿ ಮಾಡುವಂತೆ ಎಲ್ಲ ಗುತ್ತಿಗೆದಾರಗಳಿಗೆ ವರ್ಕ್ ಮಾಡೋದಕ್ಕೆ ಕಾರ್ಯಾದೇಶವನ್ನು ಕೊಡ್ತಾರೆ. ನಾನು ಅವ್ರನ್ನ ಕೇಳೋದೇನಪ್ಪ ಅಂದರೆ, ಇಷ್ಟು ಜಲ್ದಿ ಇಪ್ಪತ್ತೊಂದನೇ ತಾರೀಕು ಟೆಂಡರ್ ತೆಗಿತಾರೆ, ಇಪ್ಪತ್ತೆರಡನೇ ತಾರೀಕು ತಾಂತ್ರಿಕ ಟೆಕ್ನಿಕಲ್ ಎವ್ಯಾಲ್ಯೂಯೇಷನ್ ಬಿಡ್ ಮಾಡ್ತಾರೆ, ಇಪ್ಪತ್ತ್ಮೂರನೇ ತಾರೀಕು ನಮ್ಮ ಫೈನಾನ್ಷಿಯಲ್ ಬಿಡ್ ಓಪನ್ ಮಾಡಿ ಎಲ್ಲ ರೆಡಿ ಮಾಡ್ತಾರೆ. ಆದರೆ ಟೆಂಡರ್ ಕೊಡೋದಕ್ಕೆ ಹದಿನೈದನೇ ತಾರೀಕುವರೆಗೂ ಕಾಯ್ತಾರೆ. ಯಾಕೆ ಅಂದರೆ ಈ ಚುನಾವಣೆಗೋಸ್ಕರ ದುಡ್ಡು ಬೇಕಲ್ಲ, ಆ ಕಲೆಕ್ಷನ್ ಮಾಡೋದಕ್ಕೆ ಹದಿನೈದನೇ ತಾರೀಕುವರೆಗೂ ಕಾಯ್ತಾರೆ. ಅದು ಹದಿನೈದನೇ ತಾರೀಕೆ ಕೊಟ್ಬಿಡ್ತಾರೆ ಎಲ್ಲರಿಗೂ ಟೆಂಡರ್. ಈ ಯಾವುದು ರಸ್ತೆಗಳು ಅಂದರೆ, ಸನ್ಮಾನ್ಯ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಆರು ಸಾವಿರ ಕೋಟಿ ಬಿಡುಗಡೆ ಮಾಡಿದ್ರು ಬೆಂಗಳೂರಿಗೆ. ಎಲ್ಲ ಆರ್ ಟಿ ಎಲ್ಲು ಸಬ್ ಆರ್ ಟಿ ಎಲ್ ರಸ್ತೆಗಳಿಗೆ ಡಾಂಬರೀಕರಣ ಮಾಡಬೇಕು, ಫುಟ್ಪಾತ್ನ ಸರಿ ಮಾಡಬೇಕು, ಪಾದಚಾರಿ ಮಾರ್ಗ ಸರಿ ಮಾಡಬೇಕು, comprehensive development of all arterial sub arterial roads ಪ್ರತಿಯೊಂದು ಕಾನ್ಸ್ಟಿಟ್ಯೂನ್ಸಿಗೂ ಇಪ್ಪತ್ತೈದರಿಂದ ಮೂವತ್ತು ಕೋಟಿ, ಐವತ್ತು ಕೋಟಿ, ನೂರು ಕೋಟಿ, ನೂರೈವತ್ತು ಕೋಟಿ ಕೊಟ್ಟಿರೋ ಅಂಥ ಈ ಒಂದು ಆರು ಸಾವಿರ ಕೋಟಿ. ಈ ಎಲ್ಲ ಕಾಮಗಾರಿಗಳು ಮುಗಿದಿದೆ. ಕಾಮಗಾರಿಗಳು ಮುಗಿದು ಕೆಲವೊಂದು ಬಿಲ್ಲನ್ನು ಪಾವತಿ ಮಾಡಿದರೆ, ಕೆಲವು ಬಿಲ್ಲನ್ನು ಇನ್ನೂ ಪಾವತಿ ಮಾಡಿಲ್ಲ, ಮತ್ತು ಪರಿಶೀ ಕೆಲವೊಂದು ಕಾಮಗಾರಿ ಪ್ರಗತಿಯಲ್ಲಿದೆ. ನಮ್ಮಲ್ಲಿ ಒಂದು T V C C cell ಅಂತ ಇದೆ. ಯಾವುದೇ ಕಾಮಗಾರಿ ಗುತ್ತಿಗೆದಾರರು ಮಾಡಿದ ಮೇಲೆ ಅವ್ರಿಗೆ ಬಿಲ್ ಪಾವತಿ ಮಾಡಬೇಕಾದ್ರೆ ಇದೇ ಟಿ ವಿ ಸಿ ಸಿ ಅವರು ಕೋರ್ ಟೆಸ್ಟ್ ಮಾಡಿ ಎಷ್ಟು ಲೆಂತ್ ಹಾಕಿದ್ದಾರೆ, ಎಷ್ಟು ಬ್ರೆಡ್ತ್ ಹಾಕಿದ್ದಾರೆ, ಎಷ್ಟು ಇಂಚ್ ಹಾಕಿದ್ದಾರೆ ಅಂತೆಲ್ಲ ಚೆಕ್ ಮಾಡಿ ಅವರು ಸರ್ಟಿಫಿಕೇಷನ್ ಕೊಟ್ಟರೆ ಮಾತ್ರ ಈ ಒಂದು ಕಾಮಗಾರಿಗೆ ಬಿಲ್ ಕೊಡುವಂಥ ಪ್ರಕ್ರಿಯೆ ನಮ್ಮ ಬಿ ಬಿ ಎಂ ಪಿಲಿ ಇದೆ. ಇವತ್ತು ಅದೇ ರಸ್ತೆಗಳು, ಯಾವ ರಸ್ತೆಗಳಿಗೆ ನಾವು ಕಳೆದ ವರ್ಷ ಇಲ್ಲ ಒಂದು ವರ್ಷ ಒಂದು ವರ್ಷದೊಳಗಡೆ ಹಾಕಿರುವಂಥ ಕಾಮಗಾರಿಗಳನ್ನ ತಿರ್ಗಾ ವೈಟ್ ಟಾಪಿಂಗನ್ನು ತಗೊಂಡಿದ್ದಾರೆ. ಇದು ತಗೊಂಡಿರೋಂಥ ವೈಟ್ ಟಾಪಿಂಗ್ ರಸ್ತೆಗಳು ಇನ್ನೂ ಬಿಲ್ಗಳೇ ಪಾವತಿಯಾಗಿಲ್ಲ. ಅದ್ರ ಮೇಲೆ ವೈಟ್ ಟಾಪಿಂಗ್ ಮಾಡಿದ್ರೆ ಟಿ ವಿ ಸಿ ಸಿ ಅವ್ರು ಹೆಂಗೆ ಸರ್ಟಿಫಿಕೇಷನ್ ಕೊಡ್ತಾರೆ, ಹೆಂಗೆ ಆ ಗುತ್ತಿಗೆದಾರರಿಗೆ ಇವರು ಬಿಲ್ ಪಾವತಿ ಮಾಡ್ತಾರೆ? ಮೊದಲನೇ ಪಾಯಿಂಟ್. ತಾವಿಲ್ಲಿ ನೋಡ್ಬೋದು ಯಾವ ರಸ್ತೆಗಳು ಇವೆಲ್ಲ, ಎಲ್ಲ ಚೆನ್ನಾಗಿರೋ ರಸ್ತೆ. ಇದರಲ್ಲಿ ಮೊನ್ನೆ ಡಿ ಕೆ ಶಿವಕುಮಾರ್ ಅವರು ಪೂಜೆ ಮಾಡಿರೋಂಥ ರಸ್ತೆಗಳೇ ನಾನು ತಂದಿದ್ದೀನಿ. ಎಲ್ಲ ಎಷ್ಟು ಚೆನ್ನಾಗಿದೆ ಅಂದರೆ ಎಲ್ಲ ಹೇಮಾಮಾಲಿನಿ ಕೆನ್ನೆ ಥರನೇ ಇದೆ. ಏನು ಚೂರು ಒಂದೇ ಒಂದು ಪ ಗುಂಡಿ ಬಿದ್ದಿಲ್ಲ, ಒಂದು ಪಾಟೋಲ್ ಇಲ್ಲ, ಒಂದು ಏನು ರೋಡ್ ಕಟ್ಟಿಂಗ್ ಆಗಿಲ್ಲ, ಏನೂ ಆಗದಿರೋ ಅಂಥ ಇವೆಲ್ಲ ರಸ್ತೆಗಳು. ಆದರೆ ನಮ್ಮಲ್ಲಿ ಬೆಂಗಳೂರಲ್ಲಿ ಓಂಪುರಿ ಕೆನ್ನೆನೂ ಇದೆ. ಮೂರು ಮೂರು ಅಡಿ, ಎರಡು ಅಡಿ, ಐದು ಅಡಿ ಹಳ್ಳ ಬಿದ್ದಿರೋಂಥ ರಸ್ತೆಗಳಿದೆ. ಇದನ್ನ ಮಾಡ್ತಾ ಇಲ್ಲ ಇವರು. ಮೊನ್ನೆ ಮಾಡಿರೋಂಥ ಡಿ ಎಲ್ ಪಿ ಪೀರಿಯಡು ಮುಗ್ದಿಲ್ಲ. ಡಿ ಎಲ್ ಪಿ ಪೀರಿಯಡ್ ಅಂತ ರಸ್ತೆಗಳನ್ನ ಯಾವುದೇ ಕಾರಣಕ್ಕೂ ಕಾಮಗಾರಿ ಮಾಡಬಾರ್ದಂತ ನಮ್ಮಲ್ಲಿ ಬಿ ಬಿ ಎಂ ಪಿಯಲ್ಲೇ ಒಂದು ಕಾರ್ಯಾದೇಶ ಇದೆ. ಚೆನ್ನಾಗಿರೋ ರಸ್ತೆಗಳನ್ನ ತಿರ್ಗಾ ವೈಟ್ ಟಾಪಿಂಗ್ ಮಾಡಕ್ಕೆ ಕೊಟ್ಟಿದ್ರು. ಈ ರಸ್ತೆಗಳಲ್ಲಿ ಟೆಂಡರ್ ಶೂರ್ ರಸ್ತೆನೂ ಇದೆ. ನಾವು ಟೆಂಡರ್ ಶೂರ್ ರಸ್ತೆ ಮಾಡಿದಾಗ ಹೇಳ್ದಂಥ ಏನು ಕೆ ಏನು ಹೇಳಿದ್ವಿ? ಹತ್ತು ವರ್ಷ ಇದನ್ನ ಮುಟ್ಟಲ್ಲ, ಹತ್ತು ವರ್ಷ ಬಾಳಿಕೆ ಬರುತ್ತೆ. ಆ ಫುಟ್ಪಾತು ಅದನ್ನೆಲ್ಲ ಯಾವತ್ತು ಎಷ್ಟು ಆಲ್ಮೋಸ್ಟು ನಾಲ್ಕು ಕೋಟಿ ಐದು ಕೋಟಿ ಖರ್ಚು ಮಾಡಿದ್ವಿ ಒಂದು ಕಿಲೋಮೀಟರ್ಗೆ. ಇವತ್ತು ಟೆಂಡರ್ ಶೂರಲ್ಲಿ ಆಗಿರೋಂಥ ರಸ್ತೆಗಳನ್ನ ವೈಟ್ ಟಾಪಿಂಗ್ ತಗೊಂಡಿದ್ದಾರೆ. ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ, ಈ ಎಲ್ಲ ರಸ್ತೆಗಳು ಇವತ್ತು ವೈಟ್ ಟಾಪಿಂಗ್ ಮಾಡಿರೋಂಥ ರಸ್ತೆಗಳು ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲೇ ಆರ್ಟಿರಲ್ಲು ಸಬ್ ಆರ್ ಟಿ ಎಲ್ ರಸ್ತೆಗಳು ಏನು ಎರಡು ಸಾವಿರ ಇದೆ, ಅದಕ್ಕೆ ವೈಟ್ ಟಾಪಿಂಗ್ಗೆ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲೇ ಟೆಂಡರ್ ಕರೆದು ಟೆಕ್ನಿಕಲ್ ಬಿಡ್ಡು, ಫೈನಾನ್ಷಿಯಲ್ ಬಿಡ್ಡು ಎಲ್ಲವನ್ನ ಮಾಡಿ ಕಾರ್ಯಾದೇಶ ಕೊಟ್ಟಿದ್ದಾರೆ. ಎಲ್ಲ ವರ್ಕ್ ವರ್ಕ್ ಆರ್ಡರ್ಸ್ ಕೊಟ್ಟಿದ್ದಾರೆ. ಎಲ್ಲ ಗುತ್ತಿಗೆದಾರರಿಗೆ ವರ್ಕ್ ಆರ್ಡರ್ಸ್ ಕೊಟ್ಟಿದ್ದಾರೆ. ಆ ವರ್ಕ್ ಆರ್ಡರ್ಸ್ ಕೊಟ್ಟಿರೋಂಥ ಗುತ್ತಿಗೆದಾರರು ಇ ಎಮ್ ಡಿ ಕಟ್ಟಿದ್ದಾರೆ. ಅಂದರೆ ಅವ್ರು ತಗೊಂಡಿರೋಂಥ ಕಾಮಗಾರಿಗೆ E M D amount almost ಅವರು ಹತ್ತು ಕೋಟಿ, ಇಪ್ಪತ್ತು ಕೋಟಿ, ಮೂವತ್ತು ಕೋಟಿ ದುಡ್ಡನ್ನು ಬಿ ಬಿ ಎಂ ಪಿಯಲ್ಲಿ ಕಟ್ಟಿದ್ದಾರೆ. ಇವತ್ತು ಅದೇ ರಸ್ತೆಗಳೇ, ಏನು ಚೇಂಜ್ ಇಲ್ಲ. ತಮಗೆಲ್ಲ ದಾಖಲೆ ಕೊಡ್ತೀನಿ. ಯಾವ ರಸ್ತೆ ಅವತ್ತು ಟೆಂಡರ್ ಕರೆದು ಅವ್ರಿಗೆ ವರ್ಕ್ ಆರ್ಡರ್ ಕೊಟ್ಟಿದ್ದಾರೋ ಅದೇ ರಸ್ತೆಗಳಿಗೆ ಅವ್ರು ಇ ಎಮ್ ಡಿ ಕಟ್ಟಿದ್ದಾರೆ, ಅವ್ರಿಗೆ ಕಾರ್ಯಾದೇಶನೂ ಕೊಟ್ಟಿದ್ದಾರೆ. ಅದನ್ನು ಯಾವುದೂ ಕ್ಯಾನ್ಸಲ್ ಮಾಡಿಲ್ಲ. ಆ ಕಂಟ್ರಾಕ್ಟರ್ಗಳಿಗೆ ಯಾರಿಗೂ ಇವತ್ತವರೆಗೂ ಇಂಟಿಮೇಷನ್ ಕೊಟ್ಟಿಲ್ಲ. ತಿರ್ಗಾ ಮತ್ತೊಮ್ಮೆ ಬರೀ ನಮ್ಮ ಲೋಕಸಭಾ ಚುನಾವಣೆಗೆ ದುಡ್ಡಿನ ಅವಶ್ಯಕತೆ ಇರೋದ್ರಿಂದ ನಮ್ಮಲ್ಲಿ ಇರುವಂಥ ಒಂದಿಬ್ಬರು ಮೂವರು ಅಧಿಕಾರಿಗಳಿದ್ದಾರೆ. ಅವರು ಏಜೆಂಟ್ ಹೇಳ್ತೀರಾ, ಮಿಡ್ಲ್ ಮ್ಯಾನ್ ಹೇಳ್ತೀರಾ, ಇಲ್ಲ ಕಲೆಕ್ಷನ್ ಏಜೆಂಟ್ ಹೇಳ್ತೀರಾ, ನನಗೆ ಗೊತ್ತಿಲ್ಲ. ಅದರಲ್ಲಿ ಮುಖ್ಯವಾಗಿ ನಮ್ಮ ಕಮಿಷನರ್ ತುಷಾರ್ ಗಿರಿನಾಥ್ ಅವರು, ಮತ್ತೊಬ್ಬ ವ್ಯಕ್ತಿ ಪ್ರಹ್ಲಾದ್ ಅವರು. ಅವರು ಪ್ರಹ್ಲಾದ್ ಅವರು ಏಕಪಾತ್ರ ಅಭಿನಯ, ಅವರೇ ಚೀಫ್ ಇಂಜಿನಿಯರು, ಅವರೇ ಇಂಜಿನಿಯರಿಂಗ್ ಚೀಫು. ಅವ್ರದ್ದು ಇನ್ನೊಂದು ಕತೆ ಹೇಳ್ತೀನಿ ನೆಕ್ಸ್ಟು. ಮತ್ತೆ ಲೋಕೇಶ್ ಅವರು. ಅಂದರೆ ರೋಡ್ ಇನ್ಫ್ರಾಸ್ಟ್ರಕ್ಚರು ಪ್ರಾಜೆಕ್ಟಲ್ಲೇ ಎರಡು ಸಾವಿರ ಕೋಟಿನ ಇದೇ ರೀತಿ ಹಗರಣ ಮಾಡಿ ಹೊಸ್ದಾಗಿ ಟೆಂಡರ್ ಕರೆದು ಇರೋವಂಥ ಎಕ್ಸಿಸ್ಟಿಂಗ್ ಟೆಂಡರ್ಗಳನ್ನ ಯಾವುದು ಕ್ಯಾನ್ಸಲ್ ಮಾಡದೆ ಇರೋ ಎಕ್ಸಿಸ್ಟಿಂಗ್ ಟೆಂಡರ್ಗಳನ್ನ ಕ್ಯಾನ್ಸಲ್ ಮಾಡಿದ್ರೆ ಅದು ಕ್ಯಾಬಿನೆಟ್ ಅಪ್ರೂವಲ್ಗೆ ಹೋಗ್ಬೇಕು.